ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಡಿಸೆಂಬರ್ 29ರಂದು KAS ಪರೀಕ್ಷೆ, ಪೂರ್ವ ಸಿದ್ಧತಾ ಪರೀಕ್ಷೆ ಇದೆ. ಆ ಪರೀಕ್ಷೆಗೆ ಯಾರು ಸಿದ್ಧತೆ ಮಾಡ್ತಾ ಇದ್ರೋ ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಪೂರ್ವ ಸಿದ್ಧತಾ ಪರೀಕ್ಷೆ ರೀ ಎಕ್ಸಾಮ್ ಆಗ್ತಾಯಿದೆ. ಸೊ ರೀ ಎಕ್ಸಾಮ್ ಹೇಗೆಲ್ಲ ಇರುತ್ತೆ, ಆ ರೀ ಎಕ್ಸಾಮಲ್ಲಿ ಏನೆಲ್ಲ ಬರ್ಬೋದು ಅಂತ ನಾನು ಒಂದು ವಿಡಿಯೋ ಮಾಡಿ ನೋಡಿ. ಸೊ ದಯವಿಟ್ಟು ಯಾರು ನೋಡಿಲ್ಲ ತಾವು ನೋಡ್ಬೋದು. ಅದ್ರ ಲಿಂಕು ಕೂಡ ಕೆಳಗಡೆ ಕೊಡ್ತೀನಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಕೊಡ್ತೀನಿ, ಅದನ್ನು ನೋಡಿ. ತುಂಬ ಸರಿ, ತುಂಬ ನಾನು ಲಾಜಿಕ್ಕಾಗಿ ಸೈಂಟಿಫಿಕ್ಕಾಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದು ಭಾಳಷ್ಟು ಸತ್ಯ ಆಗುವಂಥ ಚಾನ್ಸಸ್ ಇದೆ. ಓಕೆ, ಮತ್ತೊಂದಿಷ್ಟು ಇವತ್ತು ವಿಚಾರಗಳು ಏನಪ್ಪ ಅಂದರೆ, ಜಸ್ಟ್ ಒಂದು 2 ನಿಮಿಷದ ವಿಡಿಯೋ ಏನಿಲ್ಲ. ನೀವು ಯಾರಾದರೂ ಇಷ್ಟು ದಿನ ನೀವು ಸೀರಿಯಸ್ ಆಗಿ ಓದಿದ್ರೆ, ಪ್ರಚಲಿತ ಘಟನೆಗಳೆಲ್ಲ ಓದಿರ್ತೀರಾ, ಆಮೇಲೆ ಮಾನವಿಕ ವಿಷಯಗಳು, ಹ್ಯುಮ್ಯಾನಿಟಿ ಸಬ್ಜೆಕ್ಟ್ಸ್ ಅಂತ ಕರಿತೀವಿ, ಸಂವಿಧಾನ, ಅರ್ಥವ್ಯವಸ್ಥೆ, ಭೂಗೋಳಶಾಸ್ತ್ರ, ಇತಿಹಾಸ, ಪೇಪರ್ 2 ಅಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ, ಪರಿಸರ ಅಧ್ಯಯನ, ಮೆಂಟಲ್ ಎಬಿಲಿಟಿ, ಆಮೇಲೆ ಪ್ರಚಲಿತ ಘಟನೆಗಳು ಬಂದರೆ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ರಾಜ್ಯ, ಆರ್ಥಿಕ ಸಮೀಕ್ಷೆ, ಬಜೆಟ್ ಎಲ್ಲ ಓದಿರ್ತೀರ. ನೀವೇನಾದರೂ ಕ್ವಶನ್ ಪೇಪರ್ ಸಾಲ್ವ್ ಮಾಡಿಲ್ಲ ಅಂದರೆ, ಪ್ರಾಕ್ಟೀಸ್ ಮಾಡಿಲ್ಲ ಅಂದರೆ, ನನ್ನ ಹತ್ರ ಕ್ವಶನ್ ಪೇಪರ್ಸ್ ಇದೆ, PDF ಇದೆ, ನೀವು ತೊಗೋಬೋದು. ಅದರ ಜೆರಾಕ್ಸು ಕೂಡ ತೊಗೋಬೋದು ನೀವು. ಒಂದೊಂದು ಕ್ವಶನ್ ಪೇಪರೇ 10, 12, 15 ಪೇಜ್ ಆಗುತ್ತೆ. ಕ್ವಶನ್ಸ್ ಈ ಕಡೆ ಈ ಕಡೆ ಒಂದು ಪೇಜಲ್ಲಿ ಈ ಕಡೆ ಈ ಕಡೆ ಎರಡು ಕಡೆ ಕೊಟ್ಕೊಂತ ಹೋಗಿ. ಸೊ ನೀವು ಜೆರಾಕ್ಸು ತೊಗೊಂಡು ಅದನ್ನು ಪ್ರಾಕ್ಟೀಸ್ ಮಾಡ್ಬೋದು, ಅಥವಾ ಹಾಗೆ ಲ್ಯಾಪ್ಟಾಪ್ ಇದ್ದರೆ ಅಥವಾ ನೀವು ಮೊಬೈಲಲ್ಲೇ ಪ್ರಾಕ್ಟೀಸ್ ಮಾಡ್ಬೋದು. ಎಕ್ಸ್ಪ್ಲನೇಷನ್ ಕೂಡ ಇದೆ. GK questions ಇದೆಯಲ್ಲ, ಇದು 10 ಕ್ವಶನ್ ಪೇಪರ್ ಇದೆ ನೋಡಿ, 10 ಕ್ವಶನ್ ಪೇಪರ್ ಇದೆ. ಸೊ ನಾನೀಗ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ನಿಮಗೆ ಸುಮಾರು 50% ಡಿಸ್ಕೌಂಟ್ ಕೂಡ ಕೊಡ್ತೀನಿ ನಾನು. ನೀವು ನನಗೆ ವಾಟ್ಸಪ್ ಮೆಸೇಜ್ ಮಾಡಬೇಕು. ವಾಟ್ಸಪ್ ಮೆಸೇಜ್ ಏನಂದರೆ 7026, ಒಂದು ನಿಮಿಷ. ಸೊ ನೋಡಿ, ಅಮೌಂಟ್ ಎಷ್ಟು, ಏನು ಡಿಸ್ಕೌಂಟ್ ಎಲ್ಲ ವಾಟ್ಸಪ್ಪಲ್ಲೇ ಚರ್ಚೆ ಮಾಡೋಣ. ಓಕೆ, ನೀವು ವಾಟ್ಸಪ್ ಮೆಸೇಜ್ ಮಾಡಬೇಕು, ದಯವಿಟ್ಟು ಯಾರು ಕಾಲ್ ಮಾಡಬೇಡಿ, ನಾನು ರಿಸೀವ್ ಮಾಡಲಿದ್ರೆ ಬೇಜಾರಾಗ್ತೀರಾ. 7026583625 ಈ ನಂಬರ್ ಸೇವ್ ಮಾಡ್ಕೊಳ್ಳಿ, 7026583625. 10 GK question paper ಇದೆ, ಆಮೇಲೆ 5 ಕರೆಂಟ್ ಅಫೇರ್ಸ್ ಇದೆ, 5 ಕರೆಂಟ್ ಅಫೇರ್ಸ್ ಇದೆ. ಅಂದರೆ July, August, September, October, November 6 ತಿಂಗಳದ್ದು ಕರೆಂಟ್ ಅಫೇರ್ಸ್ ಇದೆ. ಕ್ಲಿಯರ್ ಇದೆಯಾ? ಸೊ ಇದಕ್ಕೆ ನಾನು ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀನಿ, 50% ಡಿಸ್ಕೌಂಟ್ ಕೂಡ ಅಂತ ಹೇಳಿದ್ದೀನಿ. ಒಂದು ಕ್ವಶನ್ ಪೇಪರ್ಗೆ ನಾನು 20 ರುಪೀಸ್ ಅಂತ ಕೊಟ್ಟಿದ್ದೀನಿ ಇಷ್ಟು ದಿವಸ. ಓಕೆ, ನೀವು ಎರಡೂ ತೊಗೊತಿದ್ರೆ, ಒಂದೇ ಅಲ್ಲ ಎರಡೂ ಕೂಡಿ ತೊಗೊತಾ ಇದ್ದರೆ ಅಂದರೆ 15 ಪ್ರಶ್ನೆ ಪತ್ರಿಕೆ ಬರುತ್ತೆ ನಿಮಗೆ. ಸೊ 15 ಪ್ರಶ್ನೆ ಪತ್ರಿಕೆಗೆ ನಿಮಗೆ 50% ಡಿಸ್ಕೌಂಟ್ ಇದೆ. ಅದು ಈ ಒಂದು 2 ದಿನ, 2 ಡೇಸ್. ಇವತ್ತು ಸಂಡೇ ಇದೆ, ನಾಳೆ ಮಂಡೇ, ಸಂಡೇ ಮಂಡೇ 2 ದಿನ ನಾನು ಆಫರ್ ಕೊಡ್ತಾ ಇದ್ದೀನಿ. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಬೇಕು. ಸೊ ನೀವೇನು ಏನಿಲ್ಲ, 50% ಅಂತ ನೀವು ನನಗೆ ಟೈಪ್ ಮಾಡಬೇಕು, 50% ಅಂತ ಟೈಪ್ ಮಾಡಬೇಕು. ಅವಾಗ ನಾನು ಹೇಳ್ತೀನಿ ಇಷ್ಟು ಅಮೌಂಟ್ ಆಗುತ್ತೆ, ಅಷ್ಟು ಅಮೌಂಟ್ ಹಾಕಬೇಕು. ಅವಾಗ ಫೋನ್ಪೇ ಮಾಡಬೇಕು, ಇದೇ ನಂಬರು. ಫೋನ್ಪೇ ಮಾಡಿದ ಮೇಲೆ ನಾನು ಕ್ವಶನ್ಸ್ನ ಕಳಿಸ್ತೇನೆ. ಕ್ಲಿಯರ್ ಇದೆ? ಸಿಂಪಲ್. ಸೊ ನೀವು ಇಷ್ಟು ದಿನ ಓದಿದ್ದು ನೀವು ಪ್ರಾಕ್ಟೀಸ್ ಮಾಡಿದಾಗ ಗೊತ್ತಾಗುತ್ತೆ ಕ್ವಶನ್ ಪೇಪರ್ಸ್.
ನೀವು ಎಲ್ಲಾದರೂ ಹೊರಗಡೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ವೆರಿ ಗುಡ್, ನೋ ಪ್ರಾಬ್ಲಮ್, ನಂದೇನು ತೊಗೊಳ್ಬೇಕಾದ ಅವಶ್ಯಕತೆ ಇಲ್ಲ. ಸರ್ ನಾವು ಆಲ್ರೆಡಿ ಆಫ್ಲೈನ್ ತೊಗೊತಾ ಇದ್ವಿ ಅಥವಾ ಆನ್ಲೈನ್, ಯಾರು ತೊಗೊಂಡಿಲ್ಲ ನಿಮಗೆ ಹೇಳ್ತಾ ಇದ್ದಾರೆ. ಕ್ವಶನ್ ಪೇಪರ್ ಪ್ರಾಕ್ಟೀಸ್ ಮಾಡೋದು ಭಾಳನೇ ಇಂಪಾರ್ಟೆಂಟ್. ಅಲ್ಲಿ ನೀವು ಸಣ್ಣ ಪುಟ್ಟ ತಪ್ಪುಗಳು ಮಾಡಲ್ಲ, ಸಮಯ ಆ ಟೈಮು ವಿದಿನ್ ಟೈಮ್ ಒಳಗೆ ನೀವು ಕ್ವಶನ್ ಪೇಪರ್ ಸಾಲ್ವ್ ಮಾಡೋಕ್ಕಾಗುತ್ತೆ. ಸೊ ಭಾಳಷ್ಟು ಕ್ವಶನ್ ಪೇಪರ್ ಸಾಲ್ವ್ ಮಾಡೋದ್ರಿಂದ ಭಾಳಷ್ಟು ಲಾಭಗಳಿದೆ. ಹೀಗಾಗಿ ಅದು ನಿಮಗೆ ಯೂಸ್ಫುಲ್ ಆಗಲಿದೆ. ಈ ಒಂದು ಅವಕಾಶ ತಾವು ಪಡ್ಕೊಳ್ಳಿ. ಇನ್ನೂ 8 ದಿನಗಳ ಸಮಯ ಇದೆ. ಈ 8 ದಿನದಲ್ಲಿ ಭಾಳಷ್ಟು ಕ್ವಶನ್ ಪೇಪರ್ ನೀವು ನೋಡೋದ್ರಿಂದ ನಾನು ಅಷ್ಟೇ ಅಲ್ಲ, ನೀವು ಭಾಳ ಸಾಲ್ವ್ ಮಾಡಬೇಕು. ದಿನ ಈಗ 2-3 ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕು. ಎಕ್ಸಾಮ್ ಹತ್ರ ಬಂದಾಗ ಕ್ವಶನ್ ಪೇಪರ್ ಹೆಚ್ಚಿಗೆ ಸಾಲ್ವ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು model question papers. I hope those questions will help you. Okay, all the best for your exams. ಈ ಸಲ ಒಂದು ಹುದ್ದೆಯಲ್ಲಿ, ಈ ಸಲ ಒಂದು 384 ಹುದ್ದೆಗಳಲ್ಲಿ ನಿಮ್ಮದು ಒಂದು ಕೂಡ ಆಗಲಿ ಅಂತ ನಾನು ಮನಸ್ಸಲ್ಲಿ ಹರಿಸ್ತೇನೆ. Thank you so much, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ.